ಈಗ ಪೂಜ್ಯ ಶ್ರೀಗಳವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ಅವರಲ್ಲಿ ಕೋರ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರಿಯ ನಿತ್ತಡೆವಲ್ಲೆ, ಶ್ರೀಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಯುಡೆ ಒಂದರಗಳೆಯ ನಿತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಬಸವ ಜಯಂತಿ ಪ್ರಯುಕ್ತ ನಡೆದ ಇವತ್ತಿನ ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ಶರಣರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ತಾಯಂದಿರಲ್ಲಿ, ಮಕ್ಕಳಲ್ಲಿ, ಎಲ್ಲ ಸದ್ಭಕ್ತರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು 12ನೇ ಶತಮಾನದ ಬಸವಾದಿ ಶರಣರ ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಈ ನಾವು ಪಥಸಂಚಲನ ಕಾರ್ಯಕ್ರಮವನ್ನ ಪೂಜ್ಯ ದೊಡ್ಡಜ್ಜವರ ಅಪ್ಪಣೆ ಪ್ರಕಾರ ನಾವೆಲ್ಲ ಇವತ್ತ ಪೂರೈಸಿದ್ದೇವೆ. ಇಲ್ಲಿ ಒಂದು ಸಣ್ಣದಾದಂತಹ ಆಲೋಚನೆ ಅಂತಂದ್ರೆ, ಬಸವಣ್ಣನವರು ಪ್ರಸಾದ ತತ್ವವನ್ನು ನಮಗೆಲ್ಲ ಹೇಳಿದರು. ಈ ಪ್ರಸಾದ ತತ್ವವನ್ನು ನಾವು ಸರಿಯಾಗಿ ಅನುಸರಿಸ್ಕೊಂಡಿವಿ ಅಂತಂದ್ರೆ ನಮಗೆ ಬಡತನ ಬರಂಗಿಲ್ಲ ಮತ್ತು ಅನಾರೋಗ್ಯ ಬರಂಗಿಲ್ಲ. ಬಡತನ ಮತ್ತು ಅನಾರೋಗ್ಯ ಬರುವುದು ಎದರಿಂದ ಅಂದ್ರೆ ಪ್ರಸಾದ ತತ್ವವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಬಡತನನು ಬರ್ತೈತೆ, ಅನಾರೋಗ್ಯನೂ ಬರ್ತೈತೆ. ಅದಕ್ಕಾಗಿ ಬಸವಣ್ಣವರು ಅಪ್ಪಣೆ ಪಡಿಸಿದಂತೆ ನಾವು ಪ್ರಸಾದ ತತ್ವವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅನಾರೋಗ್ಯದಿಂದ ನಾವು ದೂರ ಆಕ್ಕೇವಿ. ಪ್ರಸಾದ ಅಂತಂದ್ರೆ ಏನು? ಕಣ್ಣಿಗೆ ಕಾಣುವುದೆಲ್ಲ ಪ್ರಸಾದ ಅಲ್ಲ. ನಮ್ಮ ಪ್ರಾಣಕ್ಕೆ ಯಾವುದು ಹಿತವಾಗಿರ್ತೈತೆ ಅದು ಪ್ರಸಾದ. ನಮ್ಮ ಪ್ರಾಣಕ್ಕೆ ಯಾವುದು ಅಪಾಯವಾಗಿರ್ತೈತೆ ಅದು ಪ್ರಸಾದ ಅಲ್ಲ. ಅದನ್ನು ಸಹಜವಾಗಿ ನಾವು ನಿರಾಕರಿಸಬೇಕು. ಅದಕ್ಕಾಗಿ ನಮ್ಮ ಪ್ರಾಣಕ್ಕೆ ಹಿತವಾಗಿರ್ಬೇಕು, ನಮ್ಮ ಅಂಗಕ್ಕೆ ಹಿತವಾಗಿರ್ಬೇಕು. ಅಂತ ಪ್ರಾಣಕ್ಕೆ ಹಿತವಾಗಿರ್ತಕ್ಕಂಥ ಅದು ನಮಗೆ ಪ್ರಸಾದ ಅನಿಸ್ತೈತಿ. ಪ್ರಾಣವನ್ನ ರಕ್ಷಣೆ ಮಾಡ್ಬೇಕದು. ಯಾವುದು ಪ್ರಾಣವನ್ನ ರಕ್ಷಣೆ ಮಾಡ್ತೈತಿ ಅದು ಪ್ರಸಾದ ಅನಿಸ್ಕೊಂತೈತಿ. ಯಾವುದು ಪ್ರಾಣವನ್ನ ತೆಗಿತೈತಿ, ಯಾವುದು ಪ್ರಾಣಕ್ಕೆ ಅಪಾಯವನ್ನ ಒಡ್ಡತೈತಿ ಅದು ಪ್ರಸಾದ ಅಂತ ಅನಿಸ್ಕೊಳ್ಳೋದಿಲ್ಲ. ಅದನ್ನು ನಾವು ಸಂಪೂರ್ಣವಾಗಿ ಅದರಿಂದ ದೂರ ಇರಬೇಕು. ಅದಕ್ಕೆ ಇವತ್ತ ಈ ನಿಟ್ಟಿನಲ್ಲಿ ನಾವು ಪ್ರಸಾದನ ಸ್ವೀಕಾರ ಮಾಡ್ತೀವಿ. ಬಹಳ ಜನರಿಗೆ ಇವತ್ತು ಅನಾರೋಗ್ಯ ಕಾಡ್ತೈತಿ. ಅದೊಂದು ಒಬಿಸಿಟಿ ಬರ್ತೈತಿ, ಆ ನಂತರ ಅಂದ್ರ ಮೈಯಲ್ಲಿ ಬೊಜ್ಜು ಬರ್ತೈತಿ, BP ಬರ್ತೈತಿ, ಶುಗರ್ ಬರ್ತೈತಿ, ಬ್ಲಾಕೇಜ್ ಆಕ್ಕವ. ಇವೆಲ್ಲ ಕೂಡ ಅನಾರೋಗ್ಯದ ಲಕ್ಷಣಗಳೇ ನಮಗೆ. ಇವೆಲ್ಲ ಏನ್ ಕಾರಣ ಅಂತಂದ್ರೆ ನಾವು ಸರಿಯಾದಂತ ಪ್ರಸಾದ ತತ್ವವನ್ನು ಅರ್ಥ ಮಾಡ್ಕೊಳ್ಳಾರ್ದಕ್ಕ ನಮಗೆ ಪ್ರಾಣಕ್ಕೆ ಅಪಾಯವನ್ನು ತಂದು ಕೊಡ್ತಕ್ಕಂತ ಒಂದು ಲಕ್ಷಣಗಳು. ಅದಕ್ಕಾಗಿ ಇವೆಲ್ಲ ಯಾಕಕ್ಕವ ಅಂತಂದ್ರ ನಾವು ಪ್ರಾಣಕ್ಕೆ ಹಿತ ಆಗಿರ್ತಕ್ಕಂಥ ಆಗದೇ ಇರ್ತಕ್ಕಂಥ ಪ್ರಸಾದನ ಸ್ವೀಕಾರ ಮಾಡತ್ತ ರೂಢಿಯನ್ನ ನಾವು ಇಟ್ಟುಕೊಂಡಿದ್ದೇವೆ.
ಅವು ಯಾವುವು ಅಂತಂದ್ರೆ ಜಂಕ್ ಫುಡ್, ಎಲ್ಲ ಬೇಕರಿ ಐಟಮ್ಸ್, ಆನಂತರ ಪ್ಯಾಕ್ಡ್ ಫುಡ್, ಪಿಜ್ಜಾ, ಬರ್ಗರ್, ಇಂಥವು ಮೇಲೆ ಮ್ಯಾಗಿ ಅಂತ ಬಂದೈತಿ ಎಲ್ಲ ಹುಡುಗರಿಗೆಲ್ಲ, ಅದನ್ನೆಲ್ಲ ಬ್ಯಾನ್ ಮಾಡಿದ್ರ ಮತ್ತ ಅದನ್ನ ತಿಂತಾವ ಹುಡುಗರು. ಹಿಂಗ ಇಂಥವು ಹೊರಗಡೆ ಇರ್ತಕ್ಕಂತ packed food, junk food, bakery items, oil items ಇವನ್ನೆಲ್ಲ ನಾವು ತಿನ್ನೋದ್ರಿಂದ ಏನಾಕತ್ತೆ ಅಂತಂದ್ರೆ ಇವೆಲ್ಲ ನಮ್ಮ ಪ್ರಾಣಕ್ಕೆ ಅಪಾಯವನ್ನು ತಂದು ಕೊಡ್ತಾವು. ಇವೆಲ್ಲ 45 ವರ್ಷ, 50 ವರ್ಷಕ್ಕ, 35 ವರ್ಷಕ್ಕ, 50 ವರ್ಷಕ್ಕ ಹಾರ್ಟ್ ಅಟ್ಯಾಕ್ ಆಗುದು ಎದರಿಂದ ಅಂದ್ರೆ ಇವು ಈ ತರದಾದಂತ ಆಹಾರವನ್ನ ಹೆಚ್ಚಿಗೆ ಬರೇ ಸೆರೆ ಕುಡಿದ್ರ ಅದು ಮಾಡಿದ್ರಷ್ಟ ಸಾಯ್ತಾರಂತ ಅಲ್ಲ, ಕಾಯಮಾಗಿ ಅಂತ ಆಯಿಲಿಶ್ ಫುಡ್ ತಿಂದ್ರ, ಇಂಥವು ಬೇಕ್ರಿ ಬರೀ ಇಂಥವ ತಿನ್ಕೊಂತ ಇದು ಕೂಡ ವಿಷನ ಆಗಿರ್ತೈತಿ. ಅದಕ್ಕಾಗಿ ನಾವು ಪ್ರಸಾದ ನಮಗೆ ಪ್ರಾಣಕ್ಕೆ ಯಾವಾಗ್ಲೂ ಹಿತವಾಗಿರ್ಬೇಕು. ಅದಕ್ಕಾಗಿ ನಮ್ಮ ಬ್ಲಾಕೇಜ್ ಮಾಡುವಂಥವು, ಆ ನಂತರದಲ್ಲಿ ನಮ್ಮ BP sugar ಹೆಚ್ಚು ಮಾಡುವಂಥವು, ಆ ನಂತರದಲ್ಲಿ ನಮ್ಮ ಲಂಗ್ಸ್ ತೊಂದರೆ ಆಗುವಂಥವು, ಇವುಗಳನ್ನ ಆಹಾರವನ್ನ ದಯವಿಟ್ಟು ಸ್ವೀಕಾರ ಮಾಡಬೇಡ್ರಿ. ಆಹಾರ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಆಹಾರದ ಕ್ರಮ ಬಸವಣ್ಣವರು ಅವತ್ತ ನಮಗೆ ಹೇಳಿದ್ದಾರೆ. ಅದಕ್ಕೆ ಪ್ರಾಣಕ್ಕೆ ಹಿತವಾಗಿರ್ತಕ್ಕಂಥ ಪ್ರಸಾದ ಸ್ವೀಕಾರ ಮಾಡ್ರಿ ಅಂತಂದು. ಇವತ್ತು ಬಹಳ ಜನ 35, 36, ನಾವ್ ಇಲ್ಲಿ 22 ವರ್ಷದ ಹುಡುಗ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂತು. ಅದೇನಂತಾರೆ ಬರೇ ಕರ್ದದ ತಿನ್ನೋದು, ಬರೇ ಕರ್ದದ ತಿನ್ನೋದು. ಅದಕ್ಕೆ ಹಿಂಗಾಗಿ ಇದಕ್ಕೊಂದು ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ತಾಯಿ ಮಾಡಿದ ಆಹಾರವನ್ನೇ ಸ್ವೀಕಾರ ಮಾಡ್ರಿ. ಇವೆಲ್ಲ ಪಿಜ್ಜಾ, ಬರ್ಗರ್, ಇವೆಲ್ಲ ಮೈದಾ ಐಟಮ್ಸ್. ಮೈದಾ ಐಟಮ್ಸ್ ಯಾವಾಗ್ಲೂ ಕೂಡ ಪ್ರಾಣಕ್ಕೆ ಹಿತ ಅಲ್ಲ, ಅದು ಪ್ರಾಣಕ್ಕೆ ಅಪಾಯ. ಅದಕ್ಕಾಗಿ ಅಂಥವುಗಳನ್ನ ಯಾವುದು ತಿನ್ನಾಕ ಹೋಗ್ಬೇಡ್ರಿ. ಮನೆಯಲ್ಲಿ ತಾಯಿ ಮಾಡಿದ ಪದಾರ್ಥ ಏನು ರೊಟ್ಟಿ, ಚಪಾತಿ, ತರಕಾರಿ, ಹಣ್ಣು ಇವೇನು ಮಾಡಿರ್ತಾರ ತಾಯಿಗಳು, ಈ ಮಾಡಿದ ಪ್ರಸಾದವನ್ನ ಸ್ವೀಕಾರ ಮಾಡ್ರಿ ಬಾಯಿ ರುಚಿಗೆ ಅಂತಂದು. ಇವತ್ತು ಹೊರಗಡೆ ಹೋದಾಗ ನಮ್ಮ ಗಿರಾಕಿ ಜಾಸ್ತಿ ಆಗ್ಲಿ ಅಂತ ತಿಳ್ಕೊಂಡು, ವ್ಯಾಪಾರ ಜಾಸ್ತಿ ಆಗ್ಲಿ ಅಂತ ತಿಳ್ಕೊಂಡು ಅಲ್ಲಿ ಟೇಸ್ಟಿಂಗ್ ಪೌಡರ್ ಹಾಕಕತ್ತಾರ. ಆ ನಂತರ ಇನ್ನೊಂದು ದೊಡ್ಡ ಅಪಾಯ ಏನಂತಂದ್ರ, ಮನ್ಯಾಗ ತಾಯಿಂದ್ರ ತಂದು ಟೇಸ್ಟಿಂಗ್ ಪೌಡರ್ ತಂದು ಮನ್ಯಾಗ ಮಸಾಲೆ ಅನ್ನಕ್ಕೆ ಟೇಸ್ಟಿಂಗ್ ಪೌಡರ್ ಹಾಕಕತ್ತಾರ. ಇದು ದೊಡ್ಡ ಅಪಾಯ ಐತೆ. ನಾನ್ ನಿನ್ನ ಒಂದು ಮಾತು ಕೇಳಿದೆ, ಒಂದ್ ತಿಂಗಳಿಗೆ 50 ಕೆಜಿ ಹೋಗತ್ತಂತಿಲ್ಲ ಇದು ಟೇಸ್ಟಿಂಗ್ ಪೌಡರ್. ಯಾರು ಒಯ್ತಾರ ಅಂತಂದ್ರೆ ಮನೆಯೊಳಗೆ ಗೃಹಿಣಿಯರೇ ಒಯ್ತಾರ ಅಂತಂತಂದು. ಅದಕ್ಕ ಇದೊಂದು ದೊಡ್ಡ ಅಪಾಯದ ಲಕ್ಷಣ. ಅದಕ್ಕೇನೆ ನಾನು ಇವತ್ತ ಹೇಳ್ಬೇಕಾದಿದ್ದನ್ನ, ಅದು ಟೇಸ್ಟಿಂಗ್ ಪೌಡರ್ ಕಂಟಿನ್ಯೂಸ್ ಆಗಿ 5-6 ವರ್ಷ ಯಾರು ತಿಂತಾರ ಹಾಕೊಂಡು, ಅದ್ರಾಗ ಅನ್ನದಾಗ ಹಾಕೊಂಡು ತಿಂತಾರ, ಪಲ್ಯದಾಗ ಹಾಕ್ತಾರ, ಅನ್ನದಾಗ ಹಾಕ್ತಾರ, ಎಲ್ಲ ಹಾಕ್ತಾರ ಅದ್ರಾಗ ಮಸಾಲೆ ಅನ್ನದಾಗ. ಅದ್ರ ಕಂಟಿನ್ಯೂಸ್ ಯಾರು 5-6 ವರ್ಷ ತಿಂತಾರ 100% ಕ್ಯಾನ್ಸರ್ ಆಗತ್ತಿ. ಇದನ್ನ ನಾವು ಕ್ಯಾನ್ಸರ್ಗೆ ನಾವ್ ಯಾರ ತುತ್ತಾಗಬೇಕಂತ ಬಯಸೋರು ಟೇಸ್ಟಿಂಗ್ ಪೌಡರ್ ಹಾಕೊಂಡು ಊಟ ಮಾಡ್ಬೇಕು. ಇದನ್ನ ಯಾರು ಹೇಳಿದ್ರಂದ್ರ ಎಂ.ಫಾರ್ಮ್ ಮಾಡುವಂತ ವಿದ್ಯಾರ್ಥಿ ಬಂದಿದ್ದ. ಅವ ಬರೀ ಔಷಧ ವಿಜ್ಞಾನ ವಿದ್ಯಾರ್ಥಿ ಆತ. ಅವ ಮಾತಾಡ್ತಾ ಮಾತಾಡ್ತಾ ಹೇಳಿದ, ಬುದ್ಧಿ ಇನ್ನು 10 ವರ್ಷಕ್ಕ ಬೇಡ 20 ವರ್ಷಕ್ಕ 10 ಮಂದಿ 9 ಮಂದಿ ಕ್ಯಾನ್ಸರ್ ಬರ್ತೈತ್ರಿ ಅಂತ ಹೇಳಿದ. ಯಾಕಪ್ಪ ಅಂತಂದ್ರೆ ಆಹಾರ ನೀವೇನ್ ಟೇಸ್ಟಿಂಗ್ ಪೌಡರ್ ಏನ್ ಹಾಕ್ತಾರಲ್ಲ, ಈ ಟೇಸ್ಟಿಂಗ್ ಪೌಡರ್ ತಿನ್ನಾಕ ರುಚಿ ಅನಿಸ್ತೈತಿ, ಮುಂದೆ ಇನ್ ಫ್ಯೂಚರ್ ನೊಳಗೆ ಏನಾಗತ್ತೆ, ಇನ್ನು ಭವಿಷ್ಯದಲ್ಲಿ ಏನಾಗತ್ತೆ ಅಂದ್ರೆ ಅದು ಕ್ಯಾನ್ಸರ್ಗೆ ಕಾರಣ ಆಗ್ತತಿ ಅಂತ ಔಷಧ ವಿಜ್ಞಾನಿ ವಿದ್ಯಾರ್ಥಿ ಹೇಳಿದ. ಅದಕ್ಕಾಗಿ ಇವತ್ತು ಹೊರಗಡೆ ಏನೈತಲ್ಲ, ದಯವಿಟ್ಟು ಯಾವ್ದು ಏನು ತಿನ್ನಾಕ ಹೋಗ್ಬೇಡ್ರಿ. ಇದು ಪ್ರಸಾದ ತತ್ವನ ಸರಿಯಾಗಿ ಅರ್ಥ ಮಾಡ್ಕೊಡ್ರಿ. ಟೇಸ್ಟಿಂಗ್ ಪೌಡರ್ ಪ್ರಾಣಕ್ಕೆ ಅಪಾಯ ಐತಿ. ಎಲ್ಲ ಬೇಕರಿ ಐಟಮ್ಸ್ ಪ್ರಾಣಕ್ಕೆ ಎಲ್ಲ ಬ್ಲಾಕೇಜ್ ಆಗೈತಿ. ಯಾವ್ದಾವ್ದು ಕೆಮಿಕಲ್ಸ್ ಹಾಕಿರ್ತಾರೆ ಅಲ್ಲಿ, ಅದ್ರ ಮ್ಯಾಲೆ ಏನು ಉದುರಿಸಿರ್ತಾರೆ, ಅದೆಲ್ಲ ಕೆಮಿಕಲ್ಸ್ ಇರ್ತೈತೆ, ಅಷ್ಟು ಬಣ್ಣ ಇರ್ತೈತೆ. ಆ ಬಣ್ಣ ಎಲ್ಲ ಕ್ಯಾನ್ಸರ್ ಕಾರಕವಾದಂತ ಬಣ್ಣನೇ ಇರ್ತೈತೆ ಅದು. ಅವೆಲ್ಲ ಪ್ರಾಹಿಬಿಟೆಡ್ ಕಲರ್ ಅದಾವ, ಆದ್ರೂ ಕೂಡ ನಾವು ಕಲರ್ ಅನ್ನು ಉಪಯೋಗಿಸ್ತೇವಿ. ಅದಕ್ಕಾಗಿ ಇವತ್ತು ನಾವೇ ಶಾಣರಾಗಬೇಕಲ್ಲ ಹೊರತಾಗಿ, ಮತ್ತ ನಾ ಹೇಳ್ತೇನೆ ಅಂತ ಬೇಕರಿ ಐಟಮ್ಸ್ ಸರ್ ಯಾರು ಸಿಟ್ಟಾಗಕ್ ಹೋಗ್ಬೇಡ್ರಿ. ಆದ್ರ ನಾ ಅವ್ರಿಗೆ ಏನ್ ಹೇಳ್ಕೊಂತೇನೆ ಅಂತಂದ್ರೆ, ಬೇಕರಿ ಅಂಗಡಿಯವ್ರಿಗೆ ನೀವ ಅಂಟಿನುಂಡಿ ಮಾಡಿಡ್ರಿ, ಶೇಂಗಾದುಂಡಿ ಮಾಡಿಡ್ರಿ, ಎಳ್ಳು ಹೋಳಿಗೆ ಮಾಡಿಡ್ರಿ, ಕರ್ಚಿಕಾಯಿ ಮಾಡಿ, ನೀವು ಇಂಥ ಜವಾರಿ ಐಟಮ್ಸ್ ಎಲ್ಲ ಇವನ್ನ ನೀವ ಬೇಕರಿಯಾಗ ಅದನ್ನ ಬಿಟ್ಟು ಇದನ್ನ ಮಾಡ್ಕೊಂತ ಹೋದ್ರೆ ಇದೇ ಜನ ಇದನ್ನ ತಗೊಂಡ್ ಹೋಗ್ತಾರ. ಹಿಂಗಾಗಿ ಈ ವ್ಯಾಪಾರವನ್ನ ಚೇಂಜ್ ಮಾಡ್ಬೇಕು. ಅದಕ್ಕಾಗಿ ಮನುಷ್ಯನಿಗೆ ಏನಂತಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಸರಿ ಇತ್ತಂದ್ರ ಧರ್ಮ ನಮ್ ಕಡೆ ಇರ್ತೈತಿ, ದೇವ್ರು ನಮ್ ಕಡೆ ಇರ್ತೈತಿ, ಅಧಿಕಾರ ನಮ್ ಕಡೆ ಇರ್ತೈತಿ, ಸಂಪತ್ತು ನಮ್ ಕಡೆ ಇರ್ತೈತಿ, ಎಲ್ಲವೂ ನಮ್ ಕಡೆ ಇರ್ತೈತಿ ಆರೋಗ್ಯ ಚೆನ್ನಾಗಿದ್ರ. ಆರೋಗ್ಯ ಚಲೋ ಇರ್ಲಿಲ್ಲ ಅಂತಂದ್ರ ನಮ್ ಮನ್ಯಾಗನ ನಮ್ ಕಾಲ್ ಬುಡಕ ಸಂಪತ್ತು ಬಿತ್ತಂದ್ರ ಅನುಭವಿಸಕ್ ಆಗಂಗಿಲ್ಲ. ನಮ್ ಕಾಲ್ ಬುಡಕ ಬೇಕಾದ ಪ್ರಸಾದ ಇತ್ತಂದ್ರ ಅನುಭವಿಸಕ್ ಆಗಂಗಿಲ್ಲ. ನನಗ್ ಬೇಕಾದ ಅಧಿಕಾರ ಇತ್ತಂದ್ರ ನಡ್ಸಕ್ ಆಗಂಗಿಲ್ಲ. ಅದಕ್ಕಾಗಿ ಆರೋಗ್ಯ ಸರಿ ಇರ್ಲಿಲ್ಲ ಅಂತಂದ್ರ ಕಾಟ್ ಬಿಟ್ಟು ಕೆಳಗ್ ಒಂದ್ ಹೆಜ್ಜೆ ಇಡಾಕ್ ಆಗಂಗಿಲ್ಲ, ಒಂದು ತುತ್ತು ಅನ್ನ ಹೊಟ್ಟೆಗೆ ಹೋಗಕ್ ಆಗಂಗಿಲ್ಲ. ಇದು ಅನಾರೋಗ್ಯದ ಪರಿಣಾಮ. ಎಷ್ಟಿದ್ರು ಕೂಡ ಏನು ಇಲ್ದಂಗ ಆಗಿರ್ತದೆ ನಮ್ ಪಾಲಿಗೆ, ಎಷ್ಟು ಜನ ಇದ್ರು ಏನು ಇಲ್ದಂಗ ಆಗಿರ್ತದೆ ನಮ್ ಪಾಲಿಗೆ. ಅದು ಅನಾರೋಗ್ಯದ ಪರಿಣಾಮ. ಅದಕ್ಕಾಗಿ ಅನಾರೋಗ್ಯಕ್ಕೆ ಮೂಲ ಕಾರಣವಾದದ್ದು ಯಾವ್ದಂದ್ರೆ ಅಹಿತವಾದ ಪ್ರಾಣಕ್ಕೆ ಅಪಾಯವಾದಂತ ಪದಾರ್ಥಗಳೇನದಾವಲ್ಲ ಅವು ಎಲ್ಲವೂ ಕೂಡ ಅವು ಪ್ರಾಣಕ್ಕೆ ಹಿತ ಇರಂಗಿಲ್ಲ. ಅವುಗಳಲ್ಲಿ ಸೇವಿಸೋದ್ರಿಂದ ನಮ್ಮಲ್ಲಿ ಅನಾರೋಗ್ಯ ಉಂಟಾಗ್ತತಿ. ಅದಕ್ಕಾಗಿ ಮಕ್ಕಳಿಗೂ ಕೂಡ ಅದನ್ನ ಕೊಡ್ತಾರೆ. ಮಕ್ಕಳು ಕೂಡ ರೊಟ್ಟಿ ಪಲ್ಯನೇ ತಿನ್ನಂಗಿಲ್ಲ. ಏನ್ ಕಂಪ್ಲೇಂಟ್ ಅಂತಂದ್ರೆ ಮಕ್ಕಳು ರೊಟ್ಟಿ ಪಲ್ಯನೇ ತಿನ್ನಂಗಿಲ್ರಿ, ಬರೀ ಮಸಾಲೆ ಏನಾರ ಬೀಳ್ತಾವ. ಆದ್ರೆ ಟೇಸ್ಟಿಂಗ್ ಪೌಡರ್ ಹಾಕಿರೋ ರುಚಿ ಇರ್ತೈತಿ, ಬರೀ ಅದನ್ನ ತಿಂತಾವು, ಬರೀ ಚಾಕ್ಲೇಟ್ ತಿಂತಾವು, ಬರೀ ಅದನ್ನ ಡೈರಿ ಮಿಲ್ಕ ತಿಂತಾವು. ಯಾಕಂದ್ರೆ ಅದ್ರಾಗೆಲ್ಲ ಟೇಸ್ಟಿಂಗ್ ಪೌಡರ್ ಹಾಕಿರೋ ಮನಿ ಟೇಸ್ಟ್ ಅನಿಸ್ತೈತಿ. ಅದಕ್ಕಾಗಿ ತಾಯಿಗಳಾದವರು ದ್ರಾಕ್ಷಿ ಗೋಡಂಬಿ ಟೇಸ್ಟ್ ಮಾಡಿಸ್ರಿ, ಶೇಂಗಾಕಾಳು ಟೇಸ್ಟ್ ಮಾಡಿಸ್ರಿ, ಅಂದ್ರ ಖಜ್ಜೂರ್ ಹಣ್ಣು ಟೇಸ್ಟ್ ಮಾಡಿಸ್ರಿ, ಇಂಥವೆಲ್ಲ ಮಕ್ಕಳಿಗೆ ಟೇಸ್ಟ್ ಮಾಡಿಸ್ರಿ. ಇಲ್ಲ ಅಂದ್ರೆ ಮಕ್ಕಳು ರಕ್ತಹೀನತೆಯಿಂದ ಬಳಲುತ್ತಾವು. ಮಕ್ಕಳು ಸಶಕ್ತವಾಗಿದ್ರಂದ್ರೆ ನಿನ್ನೊಂದು ಕಂಪ್ಲೇಂಟ್ ಬಂತ ನನಗ, ಏನಂತಾರೆ, ಕಂಟಿ ಸರ್ಕಲ್ ಅಂತ ಹಿಡ್ಕೊಂಡು ತಯಾರಿಲ್ಲ, ಇಲ್ಲಿ ಕೇಳು, ಏನಿಲ್ಲ ಅಪಾಯ ಏನಿಲ್ಲ. ಕಂಟಿ ಸರ್ಕಲ್ ಇಂದ ಹಿಡ್ಕೊಂಡು ಇಲ್ಲಿ ಬಸವೇಶ್ವರ ಸರ್ಕಲ್ ತನಕ ನಡ್ಕೊಂತ ಬರಕ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಕಾಲ್ ನೋಸ್ತಾವ ಅಂತಾರ. ಇದಕ್ಕೆಲ್ಲ ಏನ್ ಕಾರಣ? ಯಾರು ವಯಸ್ಸಾದವರಲ್ಲ, 20-22 ವರ್ಷದ ಹುಡುಗರಿಗೆ ಅಲ್ಲಿಂದ ಇಲ್ಲಿ ಬರಕ್ ಕಾಲ್ ನೋಸ್ತಾವಂತ. ಇಷ್ಟೆಲ್ಲ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ ನಮ್ಮ ಆಹಾರವೇ ಕಾರಣ. ಅದಕ್ಕಾಗಿ ತಾಯಿಗಳಾದರೂ ಕೂಡ ಹುಳ್ಳಿ ಕಾಳು ಬಳಸ್ರಿ, ಮಡಿಕೆ ಕಾಳು ಬಳಸ್ರಿ, ಇಂಥವೆಲ್ಲ ಜವಾರಿ ವಸ್ತುಗಳನ್ನ ಬಳಸಿ ಮಕ್ಕಳಿಗೆ ಆರೋಗ್ಯಪೂರ್ಣವಾದಂತ ಆಹಾರವನ್ನ ತಯಾರು ಮಾಡ್ರಿ. ಸೈಡ್ ಚೇಂಜ್ ಹೋಗ್ಬೇಕಂತ, ಚೇಂಜ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಊಟ ಚೇಂಜ್ ಆಗ್ಬೇಕಂದ್ರೆ ಹೊರಗಡೆ ಚೇಂಜಸ್ ಹೋಗ್ತಾರ. ಅದಕ್ಕೆ ಅಲ್ಲಿ ಹೋರಿ ನಾ ಬ್ಯಾಡ ಅನ್ನಂಗಿಲ್ಲ, ನೀವು ಅಲ್ಲಿ ಹೋರಿ ನಾ ಬ್ಯಾಡ ಅನ್ನಂಗಿಲ್ಲ, ಎಲ್ಲ ಆನಂದವಾಗಿರಿ. ಅಲ್ಲಾದ್ರೂ ಕೂಡ ಆರೋಗ್ಯಪೂರ್ಣವಾದ ಆಹಾರವನ್ನೇ ಮಾತ್ರ ತಗೊಳ್ರಿ. ಸುಮಾರು ಎಣ್ಣೆ ಐತಿ, ಇವತ್ತಿನ ಎಣ್ಣೆನೇ ಎಣ್ಣೆಲ್ಲ ಇವತ್ತ, ಇವತ್ತಿನ ಎಣ್ಣೆಲ್ಲ ಅದೆಲ್ಲ ತಳಗೆ ಉಳಿದಿರ್ತೈತೆ, ಎಲ್ಲ ಪೆಟ್ರೋಲಿಯಮ್ಸ್ ಎಲ್ಲ ಮಾಡಿ ಎಲ್ಲ ಖಾಲಿ ಮಾಡಿ ಉಳಿದಿರ್ತೈತೆ ವಸ್ತು ತಳಗಿಂದು. ಆ ತಳಗ ಉಳಿದ ಎಣ್ಣಿನ ಫಿಲ್ಟರ್ ಮಾಡ್ತಾರ. ಫಿಲ್ಟರ್ ಮಾಡಿ ಅದಕ್ಕೆ ಏನಾಗ್ತ ಎಸೆನ್ಸ್ ಹಾಕ್ತಾರ, ಅದಕ್ಕೆ ಕಲರ್ ಹಾಕ್ತಾರ, ಚಲೋ ಗ್ರೌಂಡ್ನಟ್ ಆಯಿಲ್ ಅಂತಂದ್ ಮಾಡ್ತಾರ. ಅದನ್ನ ಅಗ್ದಿ ಪ್ಯಾಕ್ ಮಾಡಿ ಅದು ಎಣ್ಣಿನ ಅಲ್ಲ ನಮಗದು. ಅಂತ ಎಣ್ಣೆಯನ್ನು ನಾವು ದಿನ ಉಪಯೋಗಿಸ್ತೇವೆ ಅಂತ ನಮ್ಮ ಆರೋಗ್ಯ ಎಲ್ಲಿ ಬರ್ಬೇಕು ಹೇಳ್ರಿ. ಅದಕ್ಕಾಗಿ ದಯವಿಟ್ಟು ಏನೈತಲ್ಲ ಆರೋಗ್ಯಪೂರ್ಣವಾದಂತ ಆಹಾರವನ್ನ ಪ್ರಸಾದ ಮಾಡ್ರಿ. ನಮ್ಮ ಮಕ್ಕಳಿಗೆ ನಮಗ ಎಂದೂ ಕೂಡ ಈ ಮಿಡಲ್ ಏಜ್ ಒಳಗ ಇಂಥ ಅಪಾಯಗಳಾಗಂಗಿಲ್ಲ. ಸುಮಾರು 40-45 ವರ್ಷಕ್ಕ ಯಜಮಾನ ತೀರ್ಕೊಂಡು ಅಂತಂದ್ರ ಸಣ್ಣ ಸಣ್ಣ ಮಕ್ಕಳೆಲ್ಲ ಇರ್ತಾವ, ಸಣ್ಣ ಹೆಂಡತಿ ಇರ್ತಾಳೆ, ಅವರೆಲ್ಲ ಜೀವನ ಹೆಂಗ್ ಮಾಡ್ಬೇಕು ಅವನ್ನೆಲ್ಲ. ಅದಕ್ಕಾಗಿ ದೀರ್ಘಕಾಲದವರೆಗೆ ಆಯುಷ್ಯ ಮುಗಿಯುವವರೆಗೂ ಆಫ್ಟರ್ 65 ಏನ್ ತೊಂದರೆ ಆದ್ರೂ ಏನಾಗಂಗಿಲ್ಲ. ಅಲ್ಲಿ ಮಟನೂ ಕೂಡ ನಾವು ಆರೋಗ್ಯವಾಗಿರ್ಬೇಕಾಗತ್ತೆ, ಮಕ್ಕಳ ಸಲುವಾಗಿ, ಹೆಂಡತಿ ಸಲುವಾಗಿ ಆರೋಗ್ಯವಾಗಿರ್ಬೇಕಾಗತ್ತೆ. ಅದಕ್ಕಾಗಿ ಇಂಥ ಹೊರಗಡೆ ಇರ್ತಕ್ಕಂಥ ಆಹಾರಗಳನ್ನ ದಯವಿಟ್ಟು ತಾಯಿಗಳಾದರೂ ತಾಯಿಯೇ ಡಾಕ್ಟರ್ ಆಗ್ಬೇಕು, ತಾಯಿಯೇ ವೈದ್ಯ ಆಗ್ಬೇಕು. ನನ್ನ ಮಕ್ಕಳಿಗೆ ಏನ್ ಊಟ ಮಾಡಿಸ್ಬೇಕು, ನನ್ನ ಗಂಡನಿಗೆ ಏನ್ ಊಟ ಮಾಡಿಸ್ಬೇಕು ಅಂತ ತಿಳ್ಕೊಂಡು ಹೇಳಿದ್ರೆ ಆರೋಗ್ಯಪೂರ್ಣವಾದಂತ ಆಹಾರವನ್ನೇ ತಯಾರು ಮಾಡಿ, ಮನೆಯೊಳಗೆ ತಯಾರು ಮಾಡಿ ಅದನ್ನ ನೀವು ಮಕ್ಕಳಿಗೆ, ಯಜಮಾನರಿಗೆ, ಮನೆ ಮಂದಿಗೆ ನೀವು ಕೊಡ್ರಿ. ಅದು ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ತೈತಿ. ಅದಕ್ಕಾಗಿ ಇದು ನಮ್ಮ ಬಸವಣ್ಣನವರ ತತ್ವ. ಅಂದ್ರೆ ಪ್ರಾಣಕ್ಕೆ ಯೋಗ್ಯವಾದದ್ದು, ಪ್ರಾಣಕ್ಕೆ ಹಿತವಾದದ್ದನ್ನ ಇತ್ತಂದ್ರ ಆ ಪದಾರ್ಥ ಪ್ರಸಾದ ಆಕತಿ, ಇಲ್ಲ ಅನ್ನೋದು ಪದಾರ್ಥಗೆ ಉಳಿದೈತಿ, ಪ್ರಸಾದ ಆಗಂಗಿಲ್ಲ. ಅದಕ್ಕೆ ಅಂತ ಪ್ರಸಾದನ ತಾವೆಲ್ಲರೂ ಸ್ವೀಕಾರ ಮಾಡ್ರಿ ಅಂತಂದು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಂಡು ಈ ಮಾತುಗಳನ್ನು ಮುಗಿಸ್ತೀನಿ. ಸಾಯಂಕಾಲಕ್ಕ ಮಠದೊಳಗೆ ಏನೈತಿ ಅಂತಂದ್ರ ಉಪನ್ಯಾಸ ಕಾರ್ಯಕ್ರಮ ಐತಿ. ಸಾಯಂಕಾಲ ಕರೆಕ್ಟ್ 6:30 ಗಂಟೆಗೆ ತಾವೆಲ್ಲ ದಯಮಾಡಿಸ್ರಿ. ಅಲ್ಲಿ ದೊಡ್ಡಬಸಪ್ಪನವ್ರು ಹೊಡಿದ ಗಡ್ಡಿ ಅಂತಂದ್ರ ಅವ್ರು ಬರ್ತಾರ. ಅವ್ರು ಒಳ್ಳೆ ಉಪನ್ಯಾಸಕರದಾರ, ಒಳ್ಳೆ ಚಿಂತಕರದಾರ. ಅದಕ್ಕಾಗಿ ತಾವೆಲ್ಲ ಕರೆಕ್ಟ್ 6:30 ಗಂಟೆಗೆ ತಾವೆಲ್ಲ ದಯಮಾಡಿಸ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಮಾತು ಮುಗಿಸ್ತೇನೆ. ಶರಣು ಶರಣಾರ್ಥಿ.